ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾನೇ ಫೋನ್ ಮಾಡಿದೆ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ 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 ಶ್ರೀರಾಮ್.
ಧಿಕ್ಕಾರ, ಧಿಕ್ಕಾರ,
ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡ್ತದೆ ಕಿಡಿಗೇಡಿಗಳಿಗೆ.
ಧಿಕ್ಕಾರ, ಧಿಕ್ಕಾರ,
ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡ್ತದೆ ಕಿಡಿಗೇಡಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಜೈ ಬೋಲೋ ಸನಾತನ ಧರ್ಮ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅವರೇ ಪ್ರಿಂಟ್ ಮಾಡಿಸ್ತಾರೆ, ಅವರೇ ಪ್ರಿಂಟ್ ಮಾಡಿಸ್ತಾರೆ. ಸಲಿನೂ ಬಿಟ್ಕೊಂಡು ಹೋಗ್ತಾ ಇದ್ರೆ ಈಗ ಅವ್ರದ್ದು ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನಾವು ಯಾರು ಹೋಗಿ ಅವ್ರಿಗೆ ಏನು ತೊಂದರೆ ಕೊಡಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥವರೆಲ್ಲ ಒಂದು ಭಾರತೀಯರ ಲೆಕ್ಕಾಚಾರದಲ್ಲಿ ನಾವಿದ್ದೀವಿ. ಅರ್ಥ ಆಯ್ತಾ? ಅವ್ರಿಗೆ ಅಷ್ಟು ಅದ್ರ ಬಗ್ಗೆ ಏನಾದ್ರು ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೋದು. ಒಂದ್ ನಿಮಿಷ. ಅಷ್ಟು ಏನಾದರೂ ಈ ಭಾರತ ದೇಶದಲ್ಲಿದ್ದು ಇಲ್ಲಿನ ನೆಲ, ಜಲ, ಗಾಳಿ ಪ್ರತಿಯೊಂದನ್ನು ಅನುಭವಿಸಿ ನಮ್ಮ ಶ್ರೀರಾಮನ ಏನು ಕಟೌಟ್ ಇತ್ತು ಅದಕ್ಕೆ ಅವರು ಬ್ಲೇಡ್ ಹಾಕ್ತಾರೆ ಅನ್ನೋದಾದರೆ, ಅವರು ಇಲ್ಲಿರೋಕೆ ಇಷ್ಟ ಇಲ್ಲ ಅಂದರೆ ಪಾಕಿಸ್ತಾನಕ್ಕೆ ಹೋಗ್ಬೋದು ಅವರು. ಅದಕ್ಕೋಸ್ಕರ ಅವ್ರು ಯಾರು ಅದನ್ನು ಮಾಡಿದ್ದಾರೆ, ನೀವೇನು ಅವ್ರನ್ನ ಇಟ್ಕೊಂಡಿದ್ರೆ ಅವ್ರ ಕೈನಲ್ಲೇ ಆ ಫ್ಲೆಕ್ಸ್ ರೆಡಿ ಮಾಡಿಸಿ ಹಾಕ್ಸ್ಬೇಕು. ಮತ್ತು ಅವರೇ ತಪ್ಪಾಯ್ತು ಅಂತೇಳಿ ಪಬ್ಲಿಕ್ಕಲ್ಲಿ ಹೇಳ್ಕೊಬೇಕು. ಅರ್ಥ ಆಯ್ತಾ? ಇದು ಮಾಡ್ಕೊಂಡು, ಯಾಕಂದರೆ ಇದು ಪ್ರತಿದಿನ ಇದು ನಿರಂತರವಾಗಿ ನಡೀತಾನೆ ಇದೆ. ನಾವು ಎಲ್ಲ ಕೂಡದವ್ರನ್ನ ಹೆಚ್ಚಾಗಿ ಅಣ್ಣ ತಮ್ಮದ್ರಕ್ಕಿಂತ ಹೆಚ್ಚಾಗಿರ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿದೆ. ಅವ್ರಿಗೆ ಯಾಕೆ ಆ ಮೈಂಡ್ ಸೆಟ್ ಬರ್ತಾ ಇಲ್ಲೋ ಏನೋ ಗೊತ್ತಿಲ್ಲ. ಮೊನ್ನೆ ನೋಡಿದರೆ ಮಾಲೂರಲ್ಲಿ ನಮ್ಮ ಮಾರಿಕಾಂಬ ದೇವಸ್ಥಾನದ ದೇವ್ರದ್ದು ಏನು ದೀಪೋತ್ಸವದಲ್ಲಿ ಆ ಚಿಕ್ಕ ಚಿಕ್ಕ ಮಕ್ಕಳನ್ನು ಆ ಥರ ಮನಸ್ಥಿತಿಯಲ್ಲಿ ಬೆಳೆಸಿದ್ದಾರೆ. ಆ ಚಿಕ್ಕ ಮಕ್ಕಳು ಮುಸ್ಲಿಮ್ಸಲ್ಲಿ ಆ ಮಕ್ಕಳು ಹೋಗಿ ಆ ದೀಪೋತ್ಸವ ಮಾಡ್ತಾ ಇರ್ತಕ್ಕಂಥ ಇವ್ರಿಗೆ ಕಲ್ಲಲ್ಲಿ ಹೊಡೆದಿದ್ದಾರೆ.
ಕಲ್ಲಲ್ಲಿ ಹೊಡೆದು ಬ್ಲಡ್ ಎಲ್ಲ ಬಂದಿದೆ, ನಿಮ್ಗೂ ಗೊತ್ತಾಗಿದೆ ಅದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ನಾವು ಇನ್ನು ಮುಂದೆ ಈ ಥರ ತಡ್ಕೊಂಡಿರೋಂಥದ್ದು ಅವ್ರಿಗೆ ಎಕ್ಸ್ಕ್ಯೂಸು ಇನ್ನೊಂದು ಮತ್ತೊಂದು ನಾವು ಕೊಡೋದಕ್ಕೆ ನಾವು ರೆಡಿ ಇಲ್ಲ. ನಮ್ಮದು ಭಾರತ ದೇಶ, ಹಿಂದೂಸ್ತಾನ ನಮ್ಮದು, ಅರ್ಥ ಆಯ್ತಲ್ಲ. ಇವ್ರಿಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಿಡ್ಲಿ ಅವರು. ಇಡೀ ಜಿಲ್ಲೆನಾಗ ಎಲ್ಲ ಕಡೆನೂ ನಾವು ಹೋರಾಟ ನಾವು ಶುರು ಮಾಡ್ತೀವಿ. ರಾಜ್ಯದಲ್ಲೂ ನಾವೆಲ್ಲರಿಗೂ ಹೇಳ್ತೀರಿ. ಯಾಕಂದ್ರೆ ಇದು ನಮ್ಮ ಭಾವನೆಗೆ, ನಮ್ಮ ಶ್ರೀರಾಮ ಅಸ್ಮಿತೆ ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನ ಏನಿದೆ, ದಯವಿಟ್ಟು ನೀವು ಅದನ್ನ ಸರಿ ಮಾಡ್ಬೇಕು.
ಅಸ್ಮಿತೆ
ಅವರೇ ಬಂದು ಪಬ್ಲಿಕ್ಕಲ್ಲಿ ಕೇಳ್ಕೊಂಬ ಅದನ್ನ ಮಾಡಿ ಅನ್ನೋವರೆಗೂ ನಾವು ಇಲ್ಲಿಂದ ಹೋಗಲ್ಲ.
ಸರ್
ವ್ಯವಸ್ಥೆ ಈಗ ಮಾಡಬೇಕು.
ಮಾಡ್ತೀವಿ.
ಅವರು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಪಬ್ಲಿಕ್ಕಲ್ಲಿ
ಅದನ್ನ ಇಳಿಸಿ ನಾವು ಸ್ವಲ್ಪ ಟೈಮ್ ಬೇಕು. ಈಗ
ಇವಾಗ
ಅರ್ಥ ಆಯ್ತು. ನಾವು ಅನ್ನೋವರೆಗೂ ಇಲ್ಲಿ ಇರ್ತೀರಿ.
ಪರಿಸ್ಥಿತಿ ಇಲ್ಲ,
ಇಲ್ಲಾಂದ್ರೆ
ಗುಣಿಯನ್ಪಾಳ್ ಸರ್ಕಲ್ ಅಲ್ಲಿ
ಸ್ವಲ್ಪ ಟೈಮ್ ಬೇಕು.
ಒಂದು
ಅವರು ಮಾಡಿದಾಗ ನಾವು ಅಷ್ಟೇ ಇದ್ರಾಗ ನಡ್ಕೊಂಡಿದ್, ಯಾವತ್ತೂ ನಾವು ತೊಂದರೆ ಕೊಟ್ಟಿಲ್ಲ.
ಅಲ್ಲ, ಯಾವತ್ತಾದ್ರೂ ಒಂದೇ ಒಂದು ನಿಮಿಷ, ಯಾವತ್ತಾದ್ರೂ ನಮ್ದಲ್ಲಿ ಅವ್ರದ್ದು ಈದ್ ಮಿಲಾದ್ ಇರ್ಬೋದು, ಬೇರೆ ನಮ್ಮಲ್ಲಿ ಇದುವರೆಗೂ ಮಾಡಿಲ್ಲ ನಾವು. ಏನ್ ಹೇಳಿ, ಇದುವರೆಗೂ ನಾವು ಮಾಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಮುಸ್ಲಿಮ್ಸರು ನಮ್ಮಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಈ ದೇಶ ಪ್ರೇಮಿಗಳು, ರಾಮನ ಭಕ್ತರು, ಎಷ್ಟೋ ಜನ ಮುಸ್ಲಿಮ್ಸರು ಅಯೋಧ್ಯೆಗೆ ನಡ್ಕೊಂಡೋಗಿ ನಾವು ದರ್ಶನ ಮಾಡ್ತೀರಿ ಅಂತ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪಾಕಿಸ್ತಾನ ಏಜೆಂಟ್ಗಳಂತೆ ಇಲ್ಲಿ ನಡ್ಕೊಂತಾ ಇರ್ತಕ್ಕಂಥ ರೀತಿ ನೋಡಿದಾಗ ನಾವೆಷ್ಟೋ ಜನ ಮುಸ್ಲಿಮ್ಸರು ಒಳ್ಳೆಯರಿದ್ರೂ ಅವ್ರಿಗೂ ಕೆಟ್ಟ ಹೆಸರು ತರೋಂಥ ಕೆಲಸಗಳನ್ನ ಇವ್ರು ಮಾಡ್ತಾ ಇರ್ತಕ್ಕಂಥ ಇಂಥ ಕಿಡಿಗೇಡಿಗಳನ್ನ ನಾವು ಕ್ಷಮಿಸೋದಕ್ಕೆ ಇನ್ನೊಂದು ಮತ್ತೊಂದು ಸಾಧ್ಯನೇ ಇಲ್ಲ.
SDPI PFI ಕಳಿಸ್ಬೇಕು.
ಅದಕ್ಕೋಸ್ಕರ ಇವ್ರಿಗೇನು ಇವತ್ತು ಇದಾಗುತ್ತೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಹೋಗ್ಬೇಕು. ಇನ್ನೊಂದ್ಸಲಿ ಯಾರಾದ್ರೂ ಈ ಥರ ಮಾಡ್ಬೇಕಂತ ಹೇಳಿದ್ರೆ ಔರಂಗಜೇಬ್ನ ಹಾಕೊಂಬಿಡೋದು, ಟಿಪ್ಪು ಸುಲ್ತಾನ್ ಹಾಕೊಂಬಿಡೋದು, ಅವ್ರನ್ನ ಹಾಕೊಂಬಿಡೋದು, ಇವ್ರನ್ನ ಹಾಕೊಂಬಿಡೋದು. ಟಿಪ್ಪು ಸುಲ್ತಾನ್ ಥರ ಮತಾಂತರ ಎಲ್ಲ ಕ್ರೂರಿಗಳೆಲ್ಲ ನರಮೇಧ ಮಾಡಿರ್ತಕ್ಕಂಥವ್ರೆಲ್ಲ ಬಲವಂತದಾಗಿ ಅವ್ರನ್ನ ಯಾರ್ಯಾರು ಅವ್ರ ಕಮ್ಯುನಿಟಿಗೆ ಸೇರ್ಕೊಳ್ಳಲ್ಲ ಅವ್ರನ್ನೆಲ್ಲ ಮರ್ಡರ್ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು. ಶ್ರೀರಾಮಚಂದ್ರ ನಮ್ಮ ದೇಶ ಇಡೀ ಪ್ರಪಂಚನೇ 500 ವರ್ಷಗಳಿಂದ ಕಾಯ್ತಾ ಇದ್ದಿತ್ತು. ಅದಕ್ಕೋಸ್ಕರ ಇವತ್ತು ಅವರ ಪ್ರಾಣ ಪ್ರತಿಷ್ಠೆ 22ನೇ ತಾರೀಕು ಆಗ್ತಾ ಇದೆ. ಎಲ್ಲ ಸಂತೋಷವಾಗಿ ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತಾ ಇದ್ದೀರಿ, ಕೂಲಾಗಿದ್ದೀರಿ, ಸಮಾಧಾನವಾಗಿದ್ದೀರಿ. ನಾವೆಲ್ಲೂ ಹೋಗಿ ಮಾಡಬೇಕು ಇಮಿಡಿಯೇಟ್. ನಾವು ತುಂಬಾ ಹೊತ್ತು ನಾವು ಫ್ಲೆಕ್ಸನ್ನು ಈ ಥರ ಆಗಿರ್ತಕ್ಕಂಥ ಫ್ಲೆಕ್ಸನ್ನು ನಾವು ನೋಡ್ಕೊಂಡಿರೋದು ನಮಗೂ ಕೋಪ ಬರುತ್ತೆ, ಕೋಪ ಬರುತ್ತೆ.
ಮಾಡಿಸ್ತೇನೆ. ಇಲ್ಲ ಇಲ್ಲ, ಅದು ನಾವು ಮಾಡಿಸ್ತೇನೆ. ನಾವು ಮಾಡಿಸ್ತೇನೆ.
ಇಮಿಡಿಯೇಟ್ ಆಗಿ ಅದು ಇದಾಗಬೇಕು. ಅರ್ಥ ಆಯ್ತು? ಅವ್ರು ತಪ್ಪಾಯ್ತು ಅಂತ ಕೇಳಲೇಬೇಕು. ಬಿಡೋದೇ ಇಲ್ಲ ನಾವು, ಬಿಡೋದೇ ಇಲ್ಲ ನಾವು, ಬಿಡೋದೇ ಇಲ್ಲ. ಕ್ಷಮೆ ಕೇಳಲೇಬೇಕು. ಅರ್ಥ ಆಯ್ತಾ? ಕ್ಷಮೆ ಕೇಳಬೇಕು. ಹೌದು. ಅಲ್ಲೂ ಆ ಸರ್ಕಲ್ ಅಲ್ಲೂ ಕ್ಲೋಸ್ ಹಾಕಿದ್ದಾರೆ.
ಇಲ್ಲ, ಎರಡು.
बोलो भारत माता की, सनातन हिंदू धर्म के, राजा रघुराम की।
ಈಗಾಗಲೇ ಒಂದು ನಿಮಿಷ 2 ಗಂಟೆ ಕೇಳಿ, ನಿಮಿಷ 2 ಗಂಟೆ ಕೇಳಿ ನಿಮಿಷ.
ಇಲ್ಲೊಂದ್ ನಿಮಿಷ ಹೇಳ್ತೀನಿ ಕೇಳಿ, ಅದನ್ನ ಏನ್ ಮಾಡ್ಬೇಕು ಅದನ್ನೆಲ್ಲ ಅದನ್ನ ಮಾಡ್ಲಿ, ಅವ್ನ್ ಇದ್ ಮಾಡ್ಲಿ ಅಂತ ಕೇಳಿ, ಅರ್ಥ ಆಯ್ತಾ?
ನಾನು ಈಗಾಗಲೇ ಏನು ಅನ್ಬೇಕಾ ಎಲ್ಲ ಅರೆಸ್ಟ್ ಮಾಡಿಸಿದ್ವಿ. ಅದನ್ನ ಈ ಕೂಡಲೇ ಮಾಡ್ಸೋಣ, ಈ ಕೂಡಲೇ ಮಾಡ್ಸೋಣ ಸರ್. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಿಮಿಷ, ಕಾನೂನು ರೀತಿಯಲ್ಲಿ ಏನನ್ಬೇಕು ಅದು ಕಾನೂನು ಆಗ್ಲಿ.
ಅದಾದ್ಮೇಲೆ ಆ ಭಾಗ ಏನಕ್ಕೆ ಕಿತ್ಕೊಟ್ಟಿಲ್ಲ ಅದಾಗುತ್ತೆ
ಕೇಳಿ, ನಮ್ದು ಜವಾಬ್ದಾರಿ ಇರ್ತದೆ, ನಮ್ದು ಜವಾಬ್ದಾರಿ ಇರ್ತದೆ.
ನಮ್ಮ ಸಮಾಜ
ಹೌದಲ್ವಾ? ನಮ್ದು ಜವಾಬ್ದಾರಿ ಇರ್ತದೆ.
ಜೈ ಬೋಲೋ ಭಾರತ್ ಮಾತಾ ಕೆ ಜೈ.
ಏನಂತ
ಶ್ರೀರಾಮ್ ಜೈ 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 ಶ್ರೀರಾಮ್.
ಆಗುತ್ತಾ? ಅವ್ನು ತಗೊಂಬ ಪಬ್ಲಿಕ್ ಅಲ್ಲಿ ಸಾರಿ ಕೆಲಸ ಆಗುತ್ತೇನ್ರಿ?
ಸರ್ ಏನಾಯ್ತು ಸರ್? ಯಾಕೆ ಸರ್ ಏನಾಯ್ತು ಸರ್ ಈಗ?
ಇಲ್ಲ, ನಾನು ಅರೆಸ್ಟ್ ಮಾಡಿಸಿದ್ದೆ ಆಲ್ರೆಡಿ. ಯಾರು ಅವನು ಕೊಯ್ದವನು ಅರೆಸ್ಟ್ ಮಾಡಿಸಿದ್ವಿ. ಈ MP ಬಂದು ಪಬ್ಲಿಕ್ ಅಲ್ಲಿ ಸಾರಿ ಕೇಳಿಸಿದ್ರೆ ಜನ ಸುಮ್ಮನೆ ಇರ್ತಾರಾ? ಓಟ್ಗೋಸ್ಕರ ಯಾರು ಮಾಡಕ್ ಹೋಗ್ಬಾರ್ದು ಕೆಲಸಗಳು. ನನಗೂ ನನ್ನ ತಾಲೂಕ್ ಬಗ್ಗೆ ನನಗೂ ಗೌರವ ಇದೆ. 8 ತಾಲೂಕಲ್ಲಿ ಎಲ್ಲೂ ವರ್ಲ್ಡ್ ಕಪ್ ಬಂದು ಇಲ್ಲೇ ಬರ್ತಾರೆ ವರ್ಲ್ಡ್ ಕಪ್ಗೆ. ಒಂದು ರೆಸ್ಪೆಕ್ಟ್ ಎಲ್ಲವರೆಗೂ ಕೊಡ್ಬೇಕು, ಅಲ್ಲವ್ರಿಗೆ ಕೊಡ್ತೀವಿ. ಅದ್ರ ಮೇಲೆ ನಾವು ಕಾನೂನು ಏನ್ ಬೇಕೋ ಅದು ಮಾಡ್ತೀವಿ. ಆಯ್ತಲ್ಲ, ಅರೆಸ್ಟ್ ಮಾಡಿದ್ದು ಆಯ್ತಲ್ಲ, ಅವನ್ನ ಅರೆಸ್ಟ್ ಮಾಡಿಸಿದ್ವಲ್ಲ, ಕಾನೂನು ರೀತಿಯಾಗಿ ನಾವು ಏನು ಮಾಡ್ಬೇಕು ಅದು ಮಾಡೋಣ. ಅದು ಪಬ್ಲಿಕ್ ಅಲ್ಲಿ ಬಂದು ಸರಿ ಕೇಳಕ್ಕಾಗುತ್ತಾ ಈ ಟೈಮಲ್ಲಿ? ಇಲ್ಲ ಆಗುತ್ತೆ ಹೇಳಿ. MPಗೆ ಬಂದ ಅವ್ನು ಬಂದು ಸಾರಿ ಕೇಳ್ಬೇಕಂತ ಯಾರು ಕೊಯ್ದು ನಾನು. ಏ ಅದಾಗ್ಲಿ, ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ತೀನಿ.
ಕ್ಷಮೆಗೆ ನಾವೇನ್ ಸೀಮಿತ ಇಲ್ಲ ಸರ್, ಕ್ಷಮೆಗೆ ನಾವೇನ್ ಸೀಮಿತ ಇಲ್ಲ. ವ್ಯವಸ್ಥೆ ಏನಿದೆ ಅದು ಹಾಗೆ. ಇದೆ. ನಮ್ಮ ಪೊಲೀಸ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಕೆಲಸ ಆಗತ್ತೆ. ತಪ್ಪಿತಸ್ಥರು ಯಾರೇ ಇದ್ರೆ ಅವ್ರು ಬಂಧನ ಆಗಿದ್ದಾರೆ.
ಕಾಣಲ್ಲ.
ಸ್ವಲ್ಪ ಜಾಗ ಬಿಡಿ.
ನಾನು ಅನೌನ್ಸ್ ಮಾಡ್ಬಿಡ್ತೀನಿ, ನಾನು ಕ್ಯಾನ ಇಲ್ಲ ಅಣ್ಣ,
ಅಣ್ಣ ನಾವು ಶೋಲ್ಡರ್ ಮೇಲೆ ನಮ್ಮ ಕ್ಯಾಮ್ರಾಗ್ಲೇ ಭಾರ ಇಲ್ಲ.
ಗೊತ್ತಾ ಹೋಗಿಲ್ಲ ಆಯ್ತಾ?
ನಮ್ಗೆ ಕೊಟ್ಬಿಡಿ,
ರೈಟ್ ಸರ್, ಹೇಳಿ ಸರ್.
ನಮ್ಗೇನು ಕಾಣಿಸ್ತಾ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತೇನು 22ನೇ ತಾರೀಕು ಇಡೀ ದೇಶ ಕಾದ್ ನೋಡ್ತಾ ಇದೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಅಂತ. ಸೊ ಆ ವಿಚಾರವಾಗಿ ಎಲ್ಲ ಧಾರ್ಮಿಕ ಮತ್ತು ಹಿಂದೂ ಸಂಸ್ಥೆಗಳು ನಾವೆಲ್ಲ ಸೇರಿ ಇವತ್ತು ಬ್ಯಾನರ್ ಕಟ್ಟೋ ಮುಖಾಂತರವಾಗಿ ರಾತ್ರಿ ಹಬ್ಬ ಆಚರಣೆ ಮಾಡ್ಬೇಕಂತ ತುಂಬ ಕನಸಿಟ್ಕೊಂಡು ಮಾಡಿದರು. ಯಾರೋ ಕಿಡಿಗೇಡಿಗಳು ಬೆಳಗ್ಗೆ 4 ಗಂಟೆಲಿ 3 ಗಂಟೆಲಿ ಬ್ಯಾನರ್ ಕೊಯ್ಯೋ ಮುಖಾಂತರ ಒಂದು 2-3 ಕಡೆ ಬ್ಯಾನರ್ ಕೊಯ್ದಿದ್ದಾರೆ. ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಬೆಳಗ್ಗೆಯಿಂದ ಅವರಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರೊಬ್ಬ ಡ್ರಗ್ಸ್ ಅಡಿಕ್ಟ್ ಆಗಿದ್ದಾನೆ, ಅವನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಎನ್ಕ್ವೈರಿ ಮಾಡಿ ಕಂಪ್ಲೇಂಟ್ ಕೊಟ್ಟು ಅವನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸೋದಕ್ಕೆ ಎಲ್ಲ ವ್ಯವಸ್ಥೆನ ಆಗಿದೆ. ಈಗಾಗಲೇ ಬಂದು ನಾನು ಏನು ಸಂಘಟನೆಯವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, 22ನೇ ತಾರೀಕು ಹಬ್ಬವನ್ನು ಹದಗೆಡ್ಸೋದು ಬೇಡ, ಇದು ಸಾಮಾಜಿಕತೆಗೆ ತಕ್ಕಂಥ ನಮ್ಮ ಧಾರ್ಮಿಕ ಹಬ್ಬ, ಇದು ನಾವೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಹಬ್ಬಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಯಾರೋ ಅವ್ನು ತೊಂದರೆ ಮಾಡಿದ್ದಾನೆ, ಯಾರೋ ಅವ್ನು ಬ್ಯಾನರ್ ಕೊಯ್ದಿದ್ದಾನೆ, ಅವನ್ನ ಅರೆಸ್ಟ್ ಮಾಡಿ ಅಲ್ಲಿ ಜೈಲು ಕಳಿಸ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಇಲಾಖೆ ಆಲ್ರೆಡಿ ಬೆಳಗ್ಗೆಯಿಂದ ಕೈಗೆತ್ಕೊಂಡಿದೆ, ಮಾಡ್ತಿದ್ದಾರೆ. ಸೊ ಇದನ್ನ ಬೇರೆ ಕಡೆ ಪರಿವರ್ತನೆ ಮಾಡಿ ಈಗ ನಮ್ಮ ಇವರು ಜನ ಲೋಕಸಭಾ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದು ಪಬ್ಲಿಕಲ್ಲಿ ಕರ್ಕೊಂಬಂದು ಒಂದು ಸಾರಿ ಕೇಳಿಸೋ ಅನ್ನೋ ಮಟ್ಟಕ್ಕೆ ಅವರು ಇಳಿದಿದ್ದಾರೆ. ಈಗ ಒಂದು ಸಮಾಜದಲ್ಲಿ ಜನ ಸೇರಿರ್ತಕ್ಕಂಥ ವಿಚಾರದಲ್ಲಿ ಒಬ್ಬ ಅಪರಾಧಿ ಬಂದು ಪಬ್ಲಿಕಲ್ಲಿ ಸಾರಿ ಕೇಳಿದ್ರೆ ಜನ ಯಾವ ರೀತಿ ಎಚ್ಚೆತ್ಕೊಂತಾರೆ ಅನ್ನೋದು ಒಂದು ಪರಿಜ್ಞಾನ ಕೂಡ ನಮ್ಗೆ ಇರಬೇಕಾಗುತ್ತೆ. ಸೊ ಅದರಿಂದ ಕಾನೂನು ವ್ಯವಸ್ಥೆ ಮತ್ತು ಪೊಲೀಸ್ ಇಲಾಖೆಯವರು ಅವನ್ನ ಅರೆಸ್ಟ್ ಮಾಡಿ ಅವನು ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡಬೇಕಂತ ಆಲ್ರೆಡಿ ಅವ್ರು ಏನು ಮಾಡ್ತಿದ್ದಾರೆ. ದಯವಿಟ್ಟು ಇದಕ್ಕೆ ನಾವೆಲ್ಲ ನಾಗರಿಕರು ಮತ್ತು ಹಿಂದೂ ಸಮುದಾಯ ಸ್ಪಂದಿಸ್ಬೇಕಂತ ಕೇಳ್ತೀವಿ. ಮುಂದೆ ಕೂಡ ಕೆಲ ಕಿಡಿಗೇಡಿಗಳಲ್ಲಿ ಕೇಳ್ಕೊಂತೀನಿ, ದಯವಿಟ್ಟು ಈ ಥರ ದುಶ್ಚಟಕ್ಕೆ ದಯವಿಟ್ಟು ಯಾರು ಕೈ ಹಾಕಬೇಡಿ. ಇದು ಸಮಾಜಕ್ಕೆ ಒಂದು ಬೆಂಕಿ ಇಡ್ತಕ್ಕಂಥ ಕೆಲಸ, ಇದು ಎಲ್ಲೂ ನಮಗೆ ತೊಂದರೆ ಆಗೋದು ಬೇಡ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಯಾರ್ದಾರು ಕುಮ್ಮಕ್ಕಿದೆಯಾ ಸರ್? ಈಗ ಕೋಮು ಗಲಭೆ
ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಕುಮ್ಮಕ್ಕಿದೆಯಾ ಏನಂತ ಗೊತ್ತಾಗುತ್ತೆ. ಈಗಾಗಲೇ ಧಾರ್ಮಿಕ ನಮ್ಮ ಸಂಕ್ರಾಂತಿ ಹಬ್ಬ 2 ದಿವಸ ಹಿಂದ್ಗಡೆ ಎಲ್ಲರೂ ಸೇರಿ ನಾವೆಲ್ಲ ಸಂಕ್ರಾಂತಿ ಹಬ್ಬವನ್ನು ತುಂಬ ಆಚರಣೆಯಿಂದ ಮಾಡ್ಕೊಟ್ಟಿದ್ದೀವಿ. ಎಲ್ಲ ಬೀದಿಗಳಲ್ಲೂ ಬಂದು ಇವತ್ತು ನಮ್ಮ ಹಬ್ಬನ ಆಚರಣೆ ಎಲ್ಲ ಯಾರೂ ತೊಂದರೆ ಕೊಟ್ಟಿಲ್ಲ, ಎಲ್ಲ ಸ್ಪಂದಿಸಿದ್ದಾರೆ. ಯಾರೋ ಕಿಡಿಗೇಡಿಗಳು, ಈಗ ಯಾಕಂದ್ರೆ ನಾವು ಎಲ್ಲರನ್ನೂ ಒಬ್ಬ ಮಾಡೋ ತಪ್ಪಿಂದ ಒಂದು ಧರ್ಮಕ್ಕೆ ನಾವು ಕೆಟ್ಟಸ್ತರ್ತಕ್ಕಂಥ ವಿಷಯ ಬೇಡ. ಯಾರೋ ಕಿಡಿಗೇಡಿಗಳು, ಅವನಿಗೆ ಮತಿ ಇಲ್ಲ, ಒಬ್ಬ ಹುಡುಗನಿಗೆ ಮತಿ ಇಲ್ಲ, ಅವ್ನು ಸಿಗಾಕೊಂಡಿದ್ದಾನೆ, ಮತಿ ಇಲ್ಲ ಅವನಿಗೆ, ಅವ್ನು ಡ್ರಗ್ಸೇ ಏನೋ ತೊಗೊಂಡು ಅವ್ನು ಮತಿ ಇಲ್ಲ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಡೀತಾ ಅದಾದಮೇಲೆ ಹಿಂದೆ ಇದ್ದಾರೋ ಮುಂದೆ ಇದ್ದಾರೋ ಗೊತ್ತಾಗೋದು. ಗೊತ್ತಾಗೋಕ್ಕಿಂತ ಮುಂಚೆ ನಾವು ಪಬ್ಲಿಕಲ್ಲಿ ಬಂದು ಸಾರಿ ಕೇಳಿಸೋದು, ಅದು ಸಾರಿ ಕೇಳಿಸೋದು ಮುಗ್ದೋಗುತ್ತಾ? ಅವನು ತಕ್ಕ ಶಿಕ್ಷೆ ಆಗಬೇಕು. ಮುಂದೆ ಇನ್ನೊಬ್ಬನ ಈ ಥರ ಮಾಡಬಾರ್ದು ಅಂದ್ರೆ ಅವನು ತಕ್ಕ ಶಿಕ್ಷೆ ಆಗಬೇಕಂತ ನಾನು ಪೊಲೀಸ್ ಇಲಾಖೆಯಲ್ಲಿ ನಾನು ಕಾಶನ್ ಕೊಟ್ಟಿದ್ದೀನಿ.
ಅದ್ರೇನು CCTVಲಿ ಗೊತ್ತಾಗಿದೆ ಸರ್?
ಗೊತ್ತಾಗಿದೆ, CCTV ಕೊಟ್ಟಾಗೆ ಅವ್ನು ಅರೆಸ್ಟ್ ಮಾಡಿದ್ದಾರೆ. ಒಂದಿಬ್ಬರನ್ನ ಅರೆಸ್ಟ್ ಮಾಡಿದ್ವಿ ಆಲ್ರೆಡಿ. ಅವರು ಸಸ್ಪೆಂಡ್, ಅವರು ಕ್ಲಿಯರಾಗಿ ಗೊತ್ತಾಗಿದೆ ಅವರೇ ಅಂತ.
ಅವನು ಏನನ್ನ ಅವನು ಒಪ್ಕೊಂಡಿದ್ದಾನ ಸರ್?
ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹುಡುಗರು, ಆ ಹುಡುಗರು ಚಿಕ್ಕ ಚಿಕ್ಕ ಹುಡುಗರು, ಅಂದರೆ I mean ಇನ್ನೂ 17-18 ವರ್ಷ ಹುಡುಗರು. ಇನ್ವೆಸ್ಟಿಗೇಷನ್ ನಡೀತಿದೆ. ಕಾನೂನು ರೀತಿಯಲ್ಲಿ ಏನೇನು ಬೇಕೋ ಅದಾಗಲಿ ಅಂತ ನಾನು ಕೇಳ್ಕೊತೀನಿ.
ಈಗ ಅವ್ರು ಒಪ್ಕೊಂಡಿದ್ದಾರೆ ಸರ್ ಹುಡುಗರು?
ಒಪ್ಕೊಂಡಿದ್ದಾರೆ, ಒಬ್ಬನ ಒಪ್ಕೊಂಡಿದ್ದಾನೆ, ಇನ್ನೊಬ್ಬನಿಗೆ ಮತಿ ಇಲ್ಲ. ಅಂದರೆ I mean ಅವ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ನಮ್ಗೆ ಸ್ವಲ್ಪ ಟೈಮ್ ಬೇಕು, ನಶೆಯಲ್ಲಿದ್ದಾನೆ ಅವನು, ಟೈಮ್ ಬೇಕಾಗುತ್ತೆ. ಅದೇ ಮುಂದೆ ಈಗ ಏನಾಗುತ್ತೆ, ಸಾರಿ ಕೇಳೋದ ಮಟ್ಟಿಗೆ ಇದು ತೀರುತ್ತೆ ಅಂತಂದರೆ ಅದು ತೊಂದರೆ ಆಗುತ್ತೆ. ಮಾಡಿದವ್ರ ಶಿಕ್ಷೆ ಆದರೆ ಇನ್ನೊಬ್ಬನಿಗೆ ಅದು ಎಕ್ಸಾಂಪಲ್ ಆಗುತ್ತೆ ನನ್ನ ಅನಿಸಿಕೆ.
ಯಾರು ಸರ್ ಅವರಿಬ್ಬರು ಸಿಕ್ಕಿರೋದು ಯಾರು ಸರ್?
ಸರ್ ಬೇರೆ ಧರ್ಮದವರು ಸರ್, ಬೇರೆ ಧರ್ಮದವರು, ಅದು ಬೇರೆ ಇಬ್ಬರು ಬೇರೆ ಧರ್ಮದವರು, ಹೆಸರು ಬೇಡ, ಇನ್ವೆಸ್ಟಿಗೇಷನ್ ಹೆಸರು ಬೇಡ. ಸೊ ಅದರಿಂದ ನಾನು ಇದನ್ನು ಎಲ್ಲರಿಗೂ ನನ್ನ ಸ್ವಾಮಿಕವಾಗಿ ಎಲ್ಲರಿಗೂ ಕೇಳ್ಕೊಂಡು 22ನೇ ತಾರೀಕು ನಮ್ಮೆಲ್ಲರೂ ಕನಸಿದು, ಇದಕ್ಕೆ ಧಕ್ಕೆ ಆಗದಂಗೆ ನಾವು ಕಾಪಾಡ್ಕೋಣ ಅಂತ ನಾನು ಕೇಳ್ತೇನೆ.
ಅಂದರೆ ಚುನಾವಣೆಗಳು ಬೇರೆ ಇದೆಯಲ್ಲ ಸರ್?
ಬಹುಶಃ ಕೆಲವರಿಗೆ ಏನಾಗುತ್ತೆ, ಜನಪ್ರತಿನಿಧಿಗಳಿಗೆ ಬಹುಶಃ ಎಲ್ಲೂ ಇಲ್ಲದ ಇದು ನಮ್ಮ ಮುಳುಬಾಗ್ಲೇ ಕಾಣಿಸುತ್ತೆ ಅವ್ರಿಗೆ, ಎಲ್ಲೂ ಇಲ್ಲದ ಇದು ಮುಳುಬಾಗ್ಲೇ ಕಾಣಿಸ್ಕೊಳ್ಳುತ್ತೆ. ನನ್ನ ಕಾಂಟ್ರಿಬ್ಯೂಷನ್ ಕೇಳಬೇಕಲ್ಲ, ಇದು ಹೆಂಗಿದಾಗುತ್ತೋ ಅದು ಕೇಳ್ಕೊತೀನಿ. ಸೊ ಅದರಿಂದ ನಾನು ಸಾಮಾಜಿಕಕ್ಕೆ ಒಂದು ಧರ್ಮಕ್ಕೆ ಧಕ್ಕೆ ತರ್ತಕ್ಕಂಥ ವಿಷಯ ಬೇಡ ಅಂತ ಮನವಿ ಮಾಡ್ತೀನಿ ಒಬ್ಬ ಶಾಸಕನಾಗಿ.
ಅಲ್ಲ, ಚುನಾವಣೆ ಸಂದರ್ಭ ಬೇರೆ ಸರ್ ಇವಾಗ.
ಅದು ಚುನಾವಣೆ ಸಂದರ್ಭದಲ್ಲಿ ಸೂಕ್ಷ್ಮ ಇದೆ. ಈ ಸಂದರ್ಭದಲ್ಲಿ ನಾವು ಬೇರೆ ಥರ ಇದನ್ನು ಚುನಾವಣೆಗೆ ಪರಿವರ್ತನೆ ಮಾಡ್ಕೊಳ್ಳೋದು ಬೇಡ ಅಂತ ಒಬ್ಬ ಶಾಸಕನಾಗಿ ತಮ್ಮ ಹತ್ರ ಕೇಳ್ಕೊತೀನಿ. ಅದಲ್ವಾ, ನಾವೆಲ್ಲ ಧಾರ್ಮಿಕ, ನಾವೆಲ್ಲ ಒಂದು ನೈತಿಕ ಹಕ್ಕು ಇದನ್ನು ಕಾಪಾಡ್ತಕ್ಕಂಥದ್ದನ್ನು, ಇದನ್ನು ಕಾಪಾಡೋಣ ಅಂತ ಕೇಳ್ಕೊತೀನಿ, ಆಯ್ತಲ್ವಾ. ಸೊ ಅದನ್ನು ನಾನು ದಯವಿಟ್ಟು ನಾನು ಎಲ್ಲ ಜನಪ್ರತಿನಿಧಿಗಳಿಗೂ ನಾನು ಕೈ ಮುಗಿದು ಕೇಳ್ತೀನಿ, ಇದನ್ನು ಬೇರೆ ಥರ ತೊಗೊಂಡೋಗೋದು ಬೇಡ ಅಂತ ಕೇಳ್ಕೊತೀನಿ. Thank you.
ಕಾನೂನು ಪ್ರಕ್ರಿಯೆ ಏನಿದೆ ಅದು ನಡೀಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.